Hello friends, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಇದಕ್ಕೂ ಮೊದಲು ಒಂದು ವಿಡಿಯೋನ ಹಾಕಿದ್ದೆ ಫ್ರೆಂಡ್ಸ್, ಮಾಘ ಸ್ನಾನ ಹಾಗೂ ಕುಂಭಮೇಳದ ಬಗ್ಗೆ. ಆ ಒಂದು ವಿಡಿಯೋನಲ್ಲಿ ನಾನು ನಿಮಗೆ ಹೇಳಿದ್ದೆ, ಆವತ್ತಿನ ಒಂದು ದಿವಸ ನಾವು ಎಲ್ಲೆಲ್ಲಿ ಹೋದ್ವಿ, ಏನೇನೋ ನೋಡಿದ್ವಿ, ಯಾವ ಯಾವ ಒಂದು ದೇವಸ್ಥಾನದ ದರ್ಶನವನ್ನು ಮಾಡಿದ್ವಿ ಅಂತ ಹೇಳಿಬಿಟ್ಟು. ತುಂಬ ವಿಡಿಯೋ ಲಾಂಗ್ ಆಗುತ್ತೆ ಅಂತ ಹೇಳಿಬಿಟ್ಟು ಅದರಲ್ಲಿ ನಿಮಗೆ ಅರ್ಧ ಭಾಗ ಮಾತ್ರ ನಾನು ತೋರಿಸಿದ್ದೆ ಫ್ರೆಂಡ್ಸ್. ಇನ್ನು ಉಳಿದ ಅರ್ಧ ಭಾಗನ ಇವಾಗ ಈ ಒಂದು ವಿಡಿಯೋನಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಹಾಗಾಗಿ ನೀವು ಎಲ್ಲಿನೂ ಕೂಡ ವಿಡಿಯೋನ ಸ್ಕಿಪ್ ಮಾಡ್ದಿರ ಸಂಪೂರ್ಣವಾಗಿ ವಿಡಿಯೋ ನೋಡಿ. ಹಾಗೆ ಮೊದಲಿಗೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳಿಬಿಟ್ಟು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ನಾವು ಮುಡುಕುತೆರೆನಲ್ಲಿ ಸ್ನಾನ ಪೂಜೆ ಅದೆಲ್ಲ ಮುಗಿಸ್ಕೊಂಡಾಗಿದ್ದ ನಂತರ ನಾವು ಈಗ ತಲಕಾಡಿಗೆ ಹೊರಟಿದ್ದೀವಿ. ತಲಕಾಡಿಗೆ ಬರೋಷ್ಟರಲ್ಲಿ ಹನ್ನೆರಡು ಗಂಟೆ ಆಗ್ಬಿಡ್ತು. ಹನ್ನೆರಡು ಗಂಟೆ ಆಗಿರೋ ಕಾರಣದಿಂದ ನಮಗೆಲ್ಲರಿಗೂ ಯಾರಿಗೂ ಊಟ ತಿಂಡಿ ಏನೂ ಇರಲಿಲ್ಲ. ಪೂಜೆ ಮುಗಿಯೋದಕ್ಕೂ ತುಂಬ ಲೇಟ್ ಆಯಿತು ಸ್ವಲ್ಪ. ಹಾಗಾಗಿ ತುಂಬ ಹೊಟ್ಟೆ ಹಸಿವಾಗಿರೋ ಕಾರಣದಿಂದ ನಾವು ಮೊದಲಿಗೆ ಊಟವನ್ನು ಮಾಡಿ ನಂತರ ದೇವರ ದರ್ಶನಕ್ಕೆ ಹೋಗೋಣ ಅಂತ ಹೇಳಿಬಿಟ್ಟು ತಲಕಾಡಲ್ಲಿ ಹುಡ್ಕಾಡಿದ್ವಿ. ಇಲ್ಲಿ ಒಂದು ಹೋಟ್ಲ್ ಸಿಕ್ತು, ತುಂಬ ಚೆನ್ನಾಗಿ ಊಟ ಇತ್ತು. ಹೊಟ್ಟೆನೂ ಕೂಡ ತುಂಬ ಹಸಿದಿತ್ತು. ಹಾಗಾಗಿ ಎಲ್ಲರೂ ಕೂಡ ಊಟಕ್ಕೆ ಕೂತ್ಕೊಂಡ್ವಿ. ಇಲ್ಲಿ ಸ್ವತಃ ಅವರೇನೆ ನಮಗೆ ಊಟ ಬಡಿಸ್ತಾರೆ. ಮಣ್ಣಿನ ಒಂದು ಮಡಿಕೆಯಲ್ಲಿ ನೀರು ಕೊಡ್ತಾರೆ ನೋಡಿ. ಬಿಸಿ ಬಿಸಿಯಾದ ಪಾಯಸ, ಚಪಾತಿ, ಹಪ್ಪಳ ಎರಡು ಥರ ಪಲ್ಯ, ಅನ್ನ, ರಸ, ಅನ್ನ ಸಾರು, ಅನ್ನ ಮಜ್ಜಿಗೆ, ಯಾವುದು ಬೇಕಾದರೂ ನೀವೆಷ್ಟು ಕೇಳ್ತೀರೋ ಅಷ್ಟು ಇಲ್ಲಿ ಊಟಕ್ಕೆ ಬಡಿಸ್ತಾರೆ ಫ್ರೆಂಡ್ಸ್. ಹಾಗೆ ಇನ್ನೊಂದು ವಿಶೇಷತೆ ಏನಂದರೆ, ಇಲ್ಲಿ ಹೆಚ್ಚಾಗಿ ಮಡಿಕೆಗಳಲ್ಲಿ ಅಡುಗೆಗಳನ್ನು ಮಾಡ್ತಾರಂತೆ. ಇವತ್ತು ವಿಶೇಷವಾದ ಕಾರಣದಿಂದ ಇಲ್ಲಿ ಜನ ಜಾಸ್ತಿ ಅಂತ ಹೇಳಿಬಿಟ್ಟು ದೊಡ್ಡ ದೊಡ್ಡ ಪಾತ್ರೆಗಳನ್ನು ಇಟ್ಬಿಟ್ಟು ಅಡುಗೆ ಮಾಡ್ತಾಯಿದ್ದಾರೆ. ನಾನು ಅಡುಗೆ ಮನೆಗೂ ಕೂಡ ಹೋಗಿ ನೋಡಿದೆ. ಅಡುಗೆ ಮನೆ ತುಂಬ ನೀಟಾಗಿ, ತುಂಬ ಚೆನ್ನಾಗಿ ಸ್ವಚ್ಛವಾಗಿತ್ತು. ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾಯಿದ್ರು. ನಾವು ಎಷ್ಟು ಬೇಕಾದರೂ ಕೇಳಿ ಊಟನ ಬಡಿಸ್ಕೊಂಡು ಊಟ ಮಾಡ್ಬೋದು ಫ್ರೆಂಡ್ಸ್. ಸೇಮ್ ಮನೆ ಊಟದ ಥರನೇ ಇರುತ್ತೆ. ಕೇವಲ ನೂರ ಇಪ್ಪತ್ತೈದು ರೂಪಾಯಿಗೆ ಇಲ್ಲಿ ಹೊಟ್ಟೆ ತುಂಬ ಊಟನ ಕೊಟ್ಟರು ನಮಗೆ. ನೋಡಿ, ಇದೇನೇ ಹೋಟ್ಲು. ನೀವು ಕೂಡ ಏನಾದರೂ ತಲಕಾಡಿಗೆ ಬಂದಾಗ ಈ ಒಂದು ಹೋಟೆಲ್ಗೆ ಬಂದುಬಿಟ್ಟು ಹೊಟ್ಟೆ ತುಂಬ ಊಟ ಮಾಡಿ ನಂತರ ನೀವು ದೇವರ ದರ್ಶನಕ್ಕೆ ಹೋಗಿ. ಯಾಕಂದರೆ ಲೈನಲ್ಲಿ ನಿಂತ್ಕೊಂಡು ಇಂಥಂಥ ವಿಶೇಷವಾದ ನಿ ದಿನಗಳಲ್ಲಿ ಲೈನಲ್ಲಿ ನಿಂತ್ಕೊಂಡು ದರ್ಶನ ಮಾಡೋದಕ್ಕೆ ಕಷ್ಟ ಆಗುತ್ತೆ, ಅಷ್ಟೊಂದು ರಶ್ ಇರುತ್ತೆ. ಹಾಗಾಗಿ ಮೊದಲಿಗೆ ನಾವು ಊಟ ಮಾಡಿಬಿಟ್ಟು ನಂತರ ದೇವರ ದರ್ಶನಕ್ಕೆ ಬಂದ್ವಿ. ಇಲ್ಲಿ ನೋಡಿ, ಮೊದಲಿಗೆ ವೈದ್ಯನಾಥೇಶ್ವರ ದೇವಸ್ಥಾನ ಇದು. ಇಲ್ಲಿ ಅಕ್ಕಪಕ್ಕದಲ್ಲಿ ದ್ವಾರಪಾಲಕರು ಏನಿದ್ದಾರೆ, ವಿಗ್ರಹಗಳು ಎಷ್ಟು ಎತ್ತರವಾಗಿದೆ ನೋಡಿ. ಈ ಒಂದು ವಿಗ್ರಹದಲ್ಲಿ ವಿಶೇಷವಾಗಿ ಏನು ಕಾಣುತ್ತೆ ಅಂತಂದರೆ, ಹೊಟ್ಟೆ ಭಾಗದಿಂದ ಎದೆ ಭಾಗದವರೆಗೂ ನಾವು ಗಮನ ಇಟ್ಟು ನೋಡಿದಾಗ ಒಂದು ನಂದಿ ಮುಖ ಇಲ್ಲಿ ನಮಗೆ ಕಾಣುತ್ತೆ ನೋಡಿ ಫ್ರೆಂಡ್ಸ್.
ನೋಡ್ತಾ ಇದ್ದೀರಲ್ಲ, ಎದೆ ಭಾಗದಲ್ಲಿ ಕಣ್ಣು, ಹೊಟ್ಟೆ ಭಾಗದ ಹತ್ರ ಬಾಯಿ, ಅಷ್ಟು ವಿಶೇಷವಾದ ಒಂದು ಕೆತ್ತನೆಯನ್ನು ಮಾಡಿದ್ದಾರೆ. ಹಾಗೆ ಇಲ್ಲಿ ಬಂದು ಚಾಮುಂಡೇಶ್ವರಿ, ಚಾಮುಂಡೇಶ್ವರಿ ನಂತರ ಇಲ್ಲಿ ನೋಡಿ ಒಂದೇ ಕೆತ್ತನೆಯಲ್ಲಿ ಮೂರು ಒಂದು ಪ್ರಾಣಿಗಳ ದೃಶ್ಯ ನಮಗೆ ಕಾಣುತ್ತೆ. ಅಂದರೆ ಇಲ್ಲಿ ನಾವು ಕೈ ಮುಚ್ಚಿ ಹಿಡಿದಾಗ ನೋಡ್ಬೋದು, ನಾನು ವಿಡಿಯೋ ಮಾಡ್ತಾ ಇರೋ ಕಾರಣದಿಂದ ನಾನು ಕೈ ಮುಚ್ಚಿ ಹಿಡಿಯೋಕ್ಕಾಗಲಿಲ್ಲ. ಇಲ್ಲಿ ನೋಡ್ಬೋದು, ಒಂದು ಸೈಡಿಂದ ನೋಡಿದ್ರೆ ಟಗರು ಥರ ಕಾಣುತ್ತೆ, ಇನ್ನೊಂದು ಸೈಡು ಕರು ಹಾಲು ಕುಡಿಯೋ ಥರ ಕಾಣುತ್ತೆ, ಇನ್ನೊಂದು ಸೈಡು ನೋಡಿದಾಗ ಹಸು ಥರ ಕಾಣುತ್ತೆ. ಒಂದೇ ಕೆತ್ತನೆಯಲ್ಲಿ ಮೂರು ಪ್ರಾಣಿಗಳು ಇಲ್ಲಿ ನಾವು ನೋಡ್ಬೋದು ಫ್ರೆಂಡ್ಸ್. ಪ್ರತಿಯೊಂದು ಕಂಬದಲ್ಲಿನೂ ಕೂಡ ಒಂದೊಂದು ಅರ್ಥಗರ್ಭಿತವಾದಂಥ ಕೆತ್ತನೆಗಳನ್ನು ಇಲ್ಲಿ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಇದೆ ಈ ಒಂದು ವೈದ್ಯನಾಥೇಶ್ವರ ದೇವಸ್ಥಾನ. ಇಲ್ಲಿ ಗೈಡ್ಸ್ ಯಾರಾದರೂ ಇದ್ದರು ಅಂತಂತಂದರೆ ಅವರು ನಮಗೆ ಈ ಒಂದು ದೇವಸ್ಥಾನದ ಸಂಪೂರ್ಣವಾದಂಥ ವಿವರಣೆಯನ್ನು ಕೊಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಕೆತ್ತನೆಯನ್ನು ಮಾಡಿದ್ದಾರೆ ಅಂತ. ಹಾಗೆಯೇ ಇಲ್ಲಿ ಇನ್ನೊಂದು ಕಡೆ ನಾವು ದೇವಸ್ಥಾನದ ಮೇಲೆ ನೋಡಿದಾಗ ಎರಡು ಕಲ್ಲಿನ ಬಳೆಗಳು ಕಾಣುತ್ತೆ ಫ್ರೆಂಡ್ಸ್. ಈ ಕಲ್ಲಿನ ಬಳೆಗಳು ಒಂದರ ಒಳಗಡೆ ಒಂದಿದೆ. ನಿಜಕ್ಕೂ ಇದಂತೂ ನೋಡ್ತಾ ಇದ್ರೆ ವಿಸ್ಮಯವಾಗಿರುತ್ತೆ. ಯಾಕೆ ಅಂತಂದರೆ ಇಂಥ ಒಂದು ಕೆತ್ತನೆ ನಮ್ಮ ಒಂದು ದೇಶದಲ್ಲಿ ಇಂಥ ಒಳ್ಳೆಯ ಶಿಲ್ಪಿಗಳು ಇದ್ದರು ಅನ್ನೋದಕ್ಕೆ ಇದೇ ಸಾಕ್ಷಿ ನೋಡಿ. ನಿಜಕ್ಕೂ ಅವರ ಒಂದು ಕೆತ್ತನೆಗೆ ನಾವು ಬೆಲೆ ಕಟ್ಟೋದಕ್ಕೂ ಆಗಲ್ಲ, ಹಾಗೆ ಅಂಥವ್ರಿಗೆ ನಾವು ಎಷ್ಟು ಒಂದು ನಮನ ತಿಳಿಸಿದರೂ ಕೂಡ ಸಾಲದು ಫ್ರೆಂಡ್ಸ್. ದೇವಸ್ಥಾನದ ಸುತ್ತಲೂ ಕೂಡ ತುಂಬ ಒಳ್ಳೊಳ್ಳೆ ಒಂದು ದೇವರ ವಿಗ್ರಹಗಳ ಕೆತ್ತನೆಗಳು ಇದೆ. ಹಾಗೆಯೇ ಅಲ್ಲಿಂದ ಹೊರಟು ನಾವು ಇನ್ನು ಇಲ್ಲಿ ಬಂದು ತಲಕಾಡಲ್ಲಿ ಪಂಚಲಿಂಗೇಶ್ವರ ಇರೋ ಕಾರಣದಿಂದ ಮುಂದಕ್ಕೆ ದರ್ಶನ ಮಾಡ್ಕೊಳ್ಳೋದಕ್ಕೆ ಹೋಗೋಣ ಅನ್ನೋಷ್ಟರಲ್ಲಿ ಬಿಸಿಲಾಯಿತು. ಹಾಗಾಗಿ ಇಲ್ಲಿ ನಾವು ಮರಳಲ್ಲಿ ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡ್ವಿ. ಇಲ್ಲಿ ತಲಕಾಡಲ್ಲಿ ಎಲ್ಲೇ ನೋಡಿದ್ರೂ ಕೂಡ ನಮಗೆ ಮರಳೇ ಮರಳು ಕಾಣುತ್ತೆ. ನಿಮಗೆ ಈಗಾಗಲೇ ಗೊತ್ತಿರೋ ಹಾಗೆ ಈ ಒಂದು ತಲಕಾಡಿಗೆ ಶಾಪ ಉಂಟು, ಅಲವೇಲಮ್ಮನವರು ಹಾಕಿದಂಥ ಶಾಪ. ತಲಕಾಡು ಮರಳಾಗಿ, ಮಾಲಂಗಿ ಮಡುವಾಗಿ, ಹಾಗೆಯೇ ಮೈಸೂರು ದೊರೆಗಳಿಗೆ ಮಕ್ಕಳಾಗದೇ ಹೋಗಲಿ ಅಂತ ಅಲಮೇಲಮ್ಮನವರು ಶಾಪವಿತ್ತಿರೋ ಕಾರಣದಿಂದ ಎಲ್ಲಿ ನೋಡಿದರೂ ಕೂಡ ಇಲ್ಲಿ ಮರಳೇ ಮರಳು ಇರುತ್ತೆ ಫ್ರೆಂಡ್ಸ್. ತುಂಬ ಬಿಸಿಲಾಗಿತ್ತು, ಹಾಗಾಗಿ ಸ್ವಲ್ಪ ಹೊತ್ತು ಮರಳಲ್ಲಿ ಅಲ್ಲೇ ನಾವು ತಂಪಿಗೆ ನಾವು ಕೂತ್ಕೊಂಡು ನಂತರ ಎಲ್ಲ ಒಂದು ದೇವಸ್ಥಾನದ ದರ್ಶನವನ್ನು ಮಾಡಿದ್ವಿ. ಇವಾಗೆಲ್ಲ ಸರ್ಕಾರದವರು ಮರಳು ಏನಾದರೂ ತುಂಬಿಕೊಂತು ಅಂತಂದರೆ ಅದನ್ನೆಲ್ಲನೂ ಕೂಡ ನೀಟಾಗಿ ತೆಗೆದು ದೇವರ ದರ್ಶನಕ್ಕೆ ಅವಕಾಶವನ್ನು ಮಾಡಿ ಕೊಟ್ಟಿದ್ದಾರೆ. ಹಾಗಾಗಿ ಇವಾಗ ಅಷ್ಟು ದೇವಸ್ಥಾನ ಮೊದಲೆಲ್ಲನೂ ಕೂಡ ಮರಳಲ್ಲೇ ಮುಳುಗಿ ಹೋಗ್ತಾ ಇತ್ತಂತೆ. ಇವಾಗ ಆ ಥರ ಎಲ್ಲ ಏನೂ ಇಲ್ಲ. ಈಗ ನಾವು ಎಲ್ಲ ಒಂದು ದೇವಸ್ಥಾನದ ನಾವು ದರ್ಶನವನ್ನು ಮಾಡ್ಕೋಬಹುದು. ಪಂಚಲಿಂಗ ದರ್ಶನ ಹೇಗೆ ಅಂತಂದರೆ ಶ್ರೀ ಪಾತಾಳೇಶ್ವರ, ಶ್ರೀ ಮರುಳೇಶ್ವರ ಹಾಗೂ ಶ್ರೀ ಅರ್ಕೇಶ್ವರ, ಶ್ರೀ ಮಲ್ಲಿಕಾರ್ಜುನೇಶ್ವರ, ಶ್ರೀ ವೈದ್ಯನಾಥೇಶ್ವರ, ಇಷ್ಟು ದೇವರ ಒಂದು ದೇವಸ್ಥಾನಗಳು ಈ ಒಂದು ತಲಕಾಡಿನಲ್ಲಿ ಇವೆ ಫ್ರೆಂಡ್ಸ್. ಇಲ್ಲಿ ತಲಕಾಡಲ್ಲಿ ನಾವು ಎಲ್ಲ ದೇವರ ಒಂದು ದರ್ಶನವನ್ನು ಮಾಡಿಕೊಂಡು ನಂತರ ಅಲ್ಲಿಂದ ಮುಂದೆ ಹೊರಟ್ವಿ. ಮರಳಲ್ಲಿ ನಮ್ಮ ಫ್ರೆಂಡ್ ಮೊಮ್ಮಗ ತುಂಬ ಚೆನ್ನಾಗಿ ಆಟ ಆಡ್ದ. ಮಕ್ಕಳಿಗೆ ಮರಳು ಅಂತಂದರೆ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ಮ ಅವ್ರಿಗೂ ಕೂಡ ಸ್ವಲ್ಪ ರಿಲ್ಯಾಕ್ಸ್ ಸಿಗುತ್ತೆ ಅಂತ ಹೇಳಿಬಿಟ್ಟು ಸ್ವಲ್ಪ ಹೊತ್ತು ನಾವು ಮರಳಲ್ಲಿ ಅಲ್ಲೇ ಕೂತ್ಕೊಂಡು ರೆಸ್ಟ್ ತೊಗೊಂಡು ನಂತರ ಎಲ್ಲ ದೇವಸ್ಥಾನಗಳ ಒಂದು ದರ್ಶನವನ್ನು ಮಾಡಿಕೊಂಡು ಮುಂದೆ ಹೊರಟ್ವಿ. ವೈದ್ಯನಾಥೇಶ್ವರ ದೇವಸ್ಥಾನಕ್ಕೆ ನಾವು ಹೋದಾಗ ನಮ್ಮ ಆರೋಗ್ಯ ಚೆನ್ನಾಗಿರಲಿ ಅಂತ ಹೇಳಿಬಿಟ್ಟು ದೇವರ ಹತ್ರ ಮುಖ್ಯವಾಗಿ ಕೇಳ್ಕೋಬೇಕಾಗಿರೋಂಥದ್ದು ಫ್ರೆಂಡ್ಸ್. ಅಲ್ಲಿ ತಲಕಾಡಲ್ಲಿ ದೇವರ ದರ್ಶನವನ್ನೆಲ್ಲ ಮುಗಿಸ್ಕೊಂಡು ಆಮೇಲೆ ಅಲ್ಲಿಂದ ನಾವು ಶ್ರೀ ಬಿಳಿಗಿರಿ ರಂಗನ ಬೆಟ್ಟಕ್ಕೆ ಬಂದ್ವಿ. ಶ್ರೀ ಬಿಳಿಗಿರಿ ರಂಗನ ಬೆಟ್ಟಕ್ಕೆ ಬಂದು ಅಲ್ಲಿ ರಂಗನಾಥನ ಒಂದು ದರ್ಶನವನ್ನು ಮಾಡಿದ್ವಿ. ಇಲ್ಲಿ ನೋಡಿ ಇಷ್ಟು ಮೆಟ್ಲಿದೆ ಮೇಲ್ಗಡೆ ಬೆಟ್ಟದ ಮೇಲೆ ಶ್ರೀ ರಂಗನಾಯಕಿ ಅಮ್ಮನವರ ಸಮೇತ ರಂಗನಾಯಕಿ ಅಮ್ಮನವರ ಸಮೇತ ಇಲ್ಲಿ ಶ್ರೀ ರಂಗನಾಥ ನೆಲೆಸಿರುವಂಥ ದೇವಸ್ಥಾನ ಇದು. ದೇವಸ್ಥಾನ ಇಲ್ಲಿನೂ ಕೂಡ ಬೆಟ್ಟದ ಮೇಲೇ ಇದೆ. ತುಂಬ ಚೆನ್ನಾಗಿದೆ ಈ ಒಂದು ದೇವಸ್ಥಾನನೂ ಕೂಡ. ಇಲ್ಲಿನೂ ಕೂಡ ದೇವರ ಒಂದು ದರ್ಶನವನ್ನು ಮಾಡಿದ್ವಿ ನಾವು. ಬೆಟ್ಟದ ಮೇಲೆ ನಿಂತ್ಕೊಂಡು, ಬಿಳಿಗಿರಿ ರಂಗನ ಬೆಟ್ಟದ ಮೇಲೆ ನಿಂತ್ಕೊಂಡು ಸುತ್ತಲೂ ನೋಡಿದಾಗ ಎಷ್ಟು ಮನೋಹರವಾದಂಥ ವಾತಾವರಣ ಇಲ್ಲಿ ನಮಗೆ ಕಾಣಿಸುತ್ತೆ ನೋಡಿ, ದೃಶ್ಯ ಎಷ್ಟು ಚೆನ್ನಾಗಿದೆ ಅಂತ ಹೇಳಿಬಿಟ್ಟು. ಇಲ್ಲಿಗೆ ನಾವು ದೇವಸ್ಥಾನಕ್ಕೆ ಬರೋಷ್ಟರಲ್ಲಿ ಸಂಜೆ ಐದು ಗಂಟೆ ಆಗೋಗಿತ್ತು. ಹಾಗಾಗಿ ನಾವು ಇನ್ನು ಮುಂದಕ್ಕೆ ಎಲ್ಲೂ ಹೋಗೋದು ಬೇಡ ಅಂತ ಅಂದ್ಕೊಂಡು ಇಲ್ಲಿ ಒಂದು ಶ್ರೀ ರಂಗನಾಥನ ಒಂದು ದರ್ಶನವನ್ನು ಮಾಡಿಕೊಂಡು ಮುಂದೆ ಹೊರಟ್ವಿ. ನೋಡಿ ಇಲ್ಲಿ ಸ್ವಾಮಿಯವರಿದ್ದಾರೆ, ಶ್ರೀ ರಂಗನಾಥ ಸ್ವಾಮಿ. ಶ್ರೀ ರಂಗನಾಥ ಸ್ವಾಮಿಯವರು ರಾತ್ರಿ ಹೊತ್ತಲ್ಲಿ ನೋಡಿ ಈ ಒಂದು ಚಪ್ಪಲಿಗಳನ್ನು ಹಾಕ್ಕೊಂಡು ಎಲ್ಲ ಒಂದು ಸಂಚಾರವನ್ನು ಮಾಡ್ತಾರಂತೆ. ಎಷ್ಟು ಕಿತ್ತೋದಾಗಿದೆ ನೋಡಿ. ಅಂದರೆ ದೇವರು ಎಷ್ಟು ಸಂಚಾರ ಮಾಡಬಹುದು ಅನ್ನೋದನ್ನು ಇದರಲ್ಲೇ ನಮಗೆ ಗೊತ್ತಾಗುತ್ತೆ. ಹಾಗೆಯೇ ಇಲ್ಲಿ ಒಂದು ವಿಶೇಷವಾದಂಥ ಮರ ಇದೆ ನೋಡಿ. ಅಲ್ಲಿ ಬಂದವರು ಯಾರೋ ಹೇಳ್ತಾ ಇದ್ದರು, ಇದು ಶ್ರೀ ರಂಗನಾಯಕಿ ಅಮ್ಮನವರು ಹಾಗೂ ರಂಗನಾಥ ಸ್ವಾಮಿ ಇಬ್ಬರ ಸಂಕೇತವಾಗಿ ಈ ಒಂದು ಮರ ಬೆಳವ ಬೆಳೆದಿದೆ ಅಂತ ಹೇಳಿಬಿಟ್ಟು. ನೋಡಿ ಒಂದೇ ಗಿಡದಲ್ಲಿ ಎರಡು ಥರ ಇಲ್ಲಿ ಬೆ ಇದೆ ನೋಡಿ, ಗೊತ್ತಾಗ್ತಾ ಇರ್ಬೋದು ನಿಮಗೆ. ಒಂದು ತುಂಬ ನೈಸ್ ಆಗಿದೆ, ಕಲರು ಕೂಡ ಚೇಂಜ್ ಇದೆ. ಹಾಗೆ ಇನ್ನೊಂದು ಒರಟು ಒರಟಾಗಿದೆ. ಅದು ಎರಡೂ ಕೂಡ ಒಟ್ಟಿಗೆ ಬೆಳ್ಕೊಂಡು ಬಂದಿರುವಂಥ ಗಿಡ ನೋಡಿ, ಎಷ್ಟು ದೊಡ್ಡ ಮರವಾಗಿ ಹೆಮ್ಮರವಾಗಿ ಬೆಳೆದಿದೆ ಅಂತ.
ಇದರ ಅರ್ಥ ನನಗೂ ಏನೂ ಗೊತ್ತಿಲ್ಲ, ಅಲ್ಲಿ ಬಂದಿರೋ ಅಂಥವ್ರು ಯಾರೋ ಒಬ್ಬರು ಹೇಳ್ತಾಯಿದ್ರು, ಹಾಗಾಗಿ ನಾನು ನಿಮಗೆ ಇದನ್ನು ತಿಳಿಸ್ತಾ ಇದ್ದೀನಿ. ಬಟ್ ಈ ಒಂದು ಮರ ಅಂತೂ ನಿಜಕ್ಕೂ ನೋಡ್ತಾ ಇದ್ದರೆ ವಿಸ್ಮಯನೇ ಅಂತ ಅನ್ಕೋಬೋದು ಫ್ರೆಂಡ್ಸ್. ನೋಡಿ ಹೇಗಿದೆ ಅಂತ. ಈ ಒಂದು ಮರದ ಬಗ್ಗೆ ನಿಮಗೇನಾದರೂ ಮಾಹಿತಿ ಇದ್ದಲ್ಲಿ, ನಿಮಗೇನಾದರೂ ಗೊತ್ತಿದ್ದಲ್ಲಿ ದಯವಿಟ್ಟು ನನಗೆ ಕಮೆಂಟ್ಸ್ನಲ್ಲಿ ತಿಳಿಸಿ ಅಂತ ಹೇಳಿಬಿಟ್ಟು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿ ಬಿಳಿಗಿರಿ ರಂಗನ ಬೆಟ್ಟದ ಒಂದು ದರ್ಶನವನ್ನು ಮುಗಿಸ್ಕೊಂಡು ಬೆಟ್ಟ ಇಳಿದು ಕೆಳಕ್ಕೆ ಬಂದ್ವಿ. ಸೂರ್ಯ ಮುಳುಗ್ತಾ ಇದ್ದ, ಕಾಡು ಪ್ರದೇಶ, ಇನ್ನೇನೋ ಕತ್ಲೆ ಆಗುತ್ತೆ ಅಂತ ಹೇಳಿಬಿಟ್ಟು ನಾವಿನ್ನು ಊರಿಗೆ ಹೊರಡೋಣ ಅಂತ ಹೇಳಿಬಿಟ್ಟು ಅಲ್ಲಿಂದ ಸೀದಾ ಬೆಂಗಳೂರಿಗೆ ಹೊರಟು ಬಂದ್ವಿ ಫ್ರೆಂಡ್ಸ್. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಷ್ಟೊತ್ತರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ ಫ್ರೆಂಡ್ಸ್.